Hi guys, welcome back to Sahana Gowda YouTube channel. ಏನಿವತ್ತು ಎಲ್ಲರೂ ಮೈಸೂರು ಪಾಕ್ ಮುಂದೆ ನಿಂತ್ಕೊಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಸೊ ನಮ್ಮ ಮನೇಲಿ ಒಂದು ಫಂಕ್ಷನ್ ಇತ್ತು. ಏನು ಫಂಕ್ಷನ್ ಅಂತ ಏನು ಅಂತ ಈ ವಿಡಿಯೋನ ಪೂರ್ತಿ ನೋಡಿ. ಸೊ ಮುಂದೆ ನಿಮಗೆ ಹೇಳ್ತಾ ಹೋಗಿದ್ದೀನಿ. ಸೊ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಸ್, ಎಲ್ಲರೂ ಇವಾಗ ಮ ಬಿಸಿ ಬಿಸಿ ಮೈಸೂರು ಪಾಕ್ ತಿಂತಾ ಇದೀವಿ.
ತುಂಬಾ ಬಿಸಿ ಇದೆ, ತುಂಬಾ ಚೆನ್ನಾಗೈತೆ.
ಹ್ಞೂ
ತಿಂತಾ ಇರಿ ಎತ್ಕೊಂಡು ಎತ್ಕೊಂಡು.
ದರ್ಶಿನಿ, ಹೆಂಗದೆ ಮೈಸೂರು ಪಾಕು?
ನೀನು ತಿಂದಿಲ್ಲ?
ಹೆಂಗದೆ ಅಂದ್ರೆ ಕೈಲಿ ಬಾಯಿಲಿ ಎಲ್ಲ ಅದೇ.
ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಅವತ್ತು
ನಾಳೆ ಎಲ್ಲ ಬನ್ನಿ ಊಟಕ್ಕೆ, ಮೈಸೂರು ಪಾಕ್ ರೆಡಿ ಆಗಿದೆ.
ನಾಳೆ ನಮ್ಮೂರಲ್ಲಿ ಏನೋ ಊಟ ಅಡುಗೆ ಮಾಡಿಸ್ತಾ ಇದೀವಿ
ಅದು ವೈಟ್ ಐತಲ್ಲ.
ಅನ್ನ ಅನ್ನ ಸಂತರ್ಪಣೆ ಅದು.
ದೇವಸ್ಥಾನಕ್ಕೆ. ನೀನ್ ಹಾಕಿ ಬಿಡ್ತೀನಿ ನಾನು ಎಲ್ಲಾನು. ಅನ್ನ ಸಂತರ್ಪಣೆ ಮಾಡಿಸ್ತಾ ಇದೀವಿ, ಎಲ್ಲಾರು ಬಂದು ಊಟ ಮಾಡ್ಕೊಂಡು ಹೋಗಿ.
ಸಾಕಾಯ್ತವ.
ಎಸ್ ಗೈಸ್, ಮೈಸೂರು ಪಾಕ್ ಬಿಸಿ ಬಿಸಿ ತಿಂತಾ ಇದೀವಿ, ಚೆನ್ನಾಗಿದೆ. ಎಲ್ಲ ಇವಾಗ ಚಿತ್ರ ಬೇಳೆ ಚಿತ್ತಾ ಇದೀವಿ. ಸೊ ನಾಳೆಗೇನು ಊಟಕ್ಕಲ್ಲ, ಬಟ್ ಮನೆಗೆ.
ಏನ್ ಮಾಡಿಯ ಚಿಕ್ಕು ಬೆಳಗ್ಗೆ ಬೆಳೆಯಲ್ಲಿ?
ಇವ್ ಚಿ ಮಾತಾಡ್ತಾ ಇರೋರ್ಗೆ ನಮ್ ದೊಡ್ಡಮ್ಮ ಚಿತ್ಕ್ರಿ ಅಂತ ಕೊಟ್ಟದ್ ನೋಡ್ರಿ.
ಇನ್ನು ಉರಿಲಿಲ್ಲ ಬೇರೆ.
ಇನ್ನು ಉಳಿಲಿಲ್ಲ, ಕೈಯೆಲ್ಲ ನೋಯ್ತಾವೆ ಫ್ರೆಂಡ್ಸ್. ಎಲ್ಲಿ ಇವರೆಲ್ಲ ಹಂಗೆ
ಒಟ್ಟಲ್ಲಿ ಒಬ್ರೇ ಚಿಕ್ಕಕ್ಕಿಂತ ಎಲ್ಲರೂ ಇದ್ರೆ ಬೇಗ ಬೇಗ ಆಗೋಯ್ತದೆ ಕೆಲಸ ಅಂತ.
ಸುಮ್ನೆ ಕುತ್ಕೊಂತಾರ ಅಂದ್ಬಿಟ್ಟು ಚಿತ್ರಿ ಕೊಟ್ಟವ್ರೆ. Hi guys, good morning, welcome back to Sahana Gowda YouTube channel. Hi ಮಾಡು ಮಗ, ಹಾಯ್ ಮಾಡೆ, ಹಾಯ್ ಮಾಡು ಬಂಗಾರಿ. ಇವಾಗ ಇನ್ನ ಬೆಡ್ಡಲ್ಲೇ ಕೂತಿದ್ದೀನಿ, ಬೆಡ್ಶೀಟೆಲ್ಲ ಮಚ್ಚಿಕ್ಕಿ. ಅಮ್ಮ ಅಮ್ಮ ಅಮ್ಮ. ಹ್ಞೂ ಸಾಕು. ನಮ್ಮ ಗುಬ್ಬಿ ಅವರಮ್ಮ ಹೋಗ್ತಾಳೆ ಅಂದ್ಬಿಟ್ಟು ಹೇಳ್ತಾವಳೆ. ಸೊ ಅದಕ್ಕೆ ಐಲೈನರ್ ಕೊಟ್ಟಿದ್ದೀನಿ. ಕೈಗೆಲ್ಲ ಮಾಡ್ಕೋತಾ ಇದೀಯಾ? ಸೊ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಕತೆ ನೋಡಿ. ಸೊ ಹಿಂಸೆ ಕೊಡ್ತಾಳೆ ನೋಡಿ ಗುಬ್ಬಿ. ಬಟ್ಟೆ ಎಲ್ಲ ಮಾಡ್ಕೋಬಾರ್ದು, ಎಲ್ಲ ಕೊಡಿ, ಓಕೆನಾ? ಇದು ನಮ್ಮೂರಿನ ಮಾರಮ್ಮ ದೇವಿ ದೇವಸ್ಥಾನ. ಸೊ ಇಲ್ಲಿ ಇವತ್ತು ನಾವು ಅಭಿಷೇಕ ಇಟ್ಕೊಂಡಿದ್ದೀವಿ. ಈ ದೇವಸ್ಥಾನ ಬಂದು ಹಳೆ ಕಾಲದ ದೇವಸ್ಥಾನ, ಬಟ್ ದೇವರ ವಿಗ್ರಹ ಇತ್ತಲ್ಲ, ಸೊ ಹಾಗಾಗಿ ಅದು ಹಳೆ ವಿಗ್ರಹ ಇತ್ತು. ಅದನ್ನು ಇವಾಗ ಹೊಸದಾಗಿ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಸೊ ಹಾಗಾಗಿ ನಲವತ್ತೆಂಟು ದಿನ ಕೂಡ ಪೂಜೆ ಇರುತ್ತೆ, ಅಭಿಷೇಕ ಇರುತ್ತೆ, ಸೊ ಅನ್ನದಾನ ಕೂಡ ಇರುತ್ತೆ. ನೋಡ್ಬೋದು, ಇಲ್ಲಿ ಇವಾಗ ಅಭಿಷೇಕ ಸ್ಟಾರ್ಟ್ ಆಗಿದೆ. ತುಂಬ ದಿನ ಆಗಿತ್ತು ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ, ಹಾಗೆಯೇ ಈ ಅಭಿಷೇಕ ಎಲ್ಲ ನೋಡಿ. ಸೊ ನಾವೆಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿ ಮಾಡಿಸ್ತಾ ಇರೋದು ಇದು ಪೂಜೆ. ಅಂಡಿ ಕಡೆ ಬಂದು ಎಲ್ಲರೂ ಸೇರಿ ಪ್ರಸಾದ ಮಾಡ್ತಿದ್ದಾರೆ. ಸೊ ದೇವಿಗೆ ಅಲಂಕಾರ ಮಾಡ್ತಾ ಇದ್ದಾರಲ್ವ, ಹಾಗಾಗಿ ನಾವು ಪ್ರಸಾದ ಮಾಡ್ಕೋತಾ ಇದ್ದೀವಿ ಅಷ್ಟರಲ್ಲಿ. ಶ್ರೀನಿ ಲಾಸ್ಟಲ್ಲಿ ಹಾಕ್ತೀನಿ ಅಂದ್ಲು, ಬೆಲ್ಲನ ಕರ್ಗೋಯ್ತದೆ ಅಂತ. ನಮ್ಮವ್ರು ಇದಾರಲ್ಲ ಎಲ್ಲ ಲೇಡೀಸ್ಗಳು, ಈಗ್ಲೇ ಹಾಕು ಈಗ್ಲೇ ಹಾಕು ಅಂತ ಹಾಕ್ಸ್ತವ್ರೆ.
ಎಲ್ಲ ನೀರ್ ಬಿಟ್ಕೊತದೆ.
ಹಾ
ಮೇಲೆ ತಿನ್ಲಿ, ಎಲ್ಲ ನೀರಂಗ ಹೋಗದೆ ಅಲ್ಲಿ.
ಆಗ ಯಾರು ಮಾಡಿದವ್ರು ಅಂತ ದಶಿನಿ ಅನ್ಬಿಡ್ತಾರೆ. ಏನ
ನಾನು ಈ ಥರ ರೆಡಿಯಾಗಿದ್ದೀನಿ, ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕಲ್ವ, ಹಾಗಾಗಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ದೀನ ಏನೋ ಅಂತ ಕಮೆಂಟ್ ಮಾಡಿ. ಫೈನಲಿ ಪೂಜೆ ಎಲ್ಲ ಮುಗೀತು. ದೇವಿಗೆ ಈ ಥರ ಅಲಂಕಾರ ಮಾಡಿದ್ದಾರೆ, ನೋಡ್ಬೋದು.
ಎಲ್ಲ ಪ್ರಸಾದ ತಿಂತವ್ರೆ, ಪೂಜೆ ಎಲ್ಲ ಆಯ್ತು. Thank you.
ನಮ್ಮ ಫ್ಯಾಮಿಲಿ ಗೊತ್ತಲ್ಲ ನಿಮಗೆ, ಎಲ್ಲರೂ ಸೇರಿದ್ರೆ ಫುಲ್ಲು ಕಾಂದಾನೆ ಸೇರಿಬಿಡ್ತೀವಿ. ಸೊ ಎಲ್ಲರೂ ಬಂದಿದ್ದರು, ನಮ್ಮ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಬಂದಿದ್ದಾರೆ, ನೋಡ್ಬೋದು. ಸೊ ಒಂದು ಕ್ಲಿಪ್ಪಿಂಗ್ ಹಾಗೆ ಇರಲಿ ಅಂದ್ಬಿಟ್ಟು ತಕ್ಕೊಂಡೆ. ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಮೀಟ್ ಹಾಕಿದ್ದೀವಿ.
ಎಸ್, ಇವಾಗ ಮನೆಗೆ ಬಂದ್ವಿ. ನಾನು ಟಿಫನ್ನು ಕೂಡ ತಿಂದಿರಲಿಲ್ಲ, ಪೂಜೆ ಆದಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀನಿ. ಊಟಕ್ಕೆ ಸೊಪ್ಪು ಸಾಂಬಾರು, ಉದ್ನೋಡೆ ಮಾಡಿದರು ಬೆಳಗ್ಗೆ, ಅದು ಎಷ್ಟಿದೆ. ಸೊ ತಿನ್ಬೇಕು ಇವಾಗ. ಸೊ ಊಟ ಎಲ್ಲ ಆದಮೇಲೆ ಇನ್ನೇನು ಕೆಲಸ ಇಲ್ಲ. ಸಂಜೆಗೆ ಅನ್ನಸಂತರ್ಪಣೆ ಇರೋದು. ಸೊ ಮತ್ತೆ ಸಂಜೆಗೆ ಒಂದು ಪೂಜೆ ಇದೆ, ಇನ್ನೊಂದು ನಂದಿ ಬಸವಪ್ಪ ದೇವಸ್ಥಾನದಲ್ಲಿ. ಸೊ ಅಲ್ಲಿ ಕೂಡ ಪೂಜೆ ಮಾಡಿಬಿಟ್ಟು ಆಮೇಲೆ ಅನ್ನಸಂತರ್ಪಣೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಇವಳ ಐಸ್ ಕ್ರೀಮ್ ಹೆಂಗೆ ತಿಂತವಳೆ. ತೂ ನಮ್ಮ ಅಮ್ಮನೂ ಇವಾಗ ಟಿಫನ್ ತಿಂತಾರೆ, ಅವರು ತಿಂದಿಲ್ಲ. ಎಲ್ಲ ನಮ್ಮ ಅಕ್ಕರ ಮನೇಲಿ ಕೂತಿದ್ದೀವಿ. ಸೊ ಊಟ ಎಲ್ಲ ಆಯಿತು, ಇವಾಗ ಬಾಕಿಯವ್ರು ಊಟ ಮಾಡ್ತವ್ರೆ. ಸಂಜೆ ಪೂಜೆ ಇರೋದು. ಎಲ್ಲ ಹಾಗೆ ಕುತ್ಕೊಂಡು ತೇಲಾಡ್ತವ್ರು, ನಿದ್ದೆ ಬರ್ತಾದೆ ಎಲ್ಲರಿಗೂ ಆಲ್ಮೋಸ್ಟ್ ಒಂದು ರೌಂಡು. ಹ್ಞೂ ಲೇಟ್ ಆಯಿತು ರಾತ್ರಿ ಮಲಗೋದು, ಹಾಗಾಗಿ.
ಚಿಂಟು ನಾಲ್ಕು ಗಂಟೆಗೆ ಎದ್ಬಿಟ್ಟು
ಹಾಗೆಯೇ ನಮ್ಮ ಅತ್ತೆದಿರು, ನಮ್ಮ ಆಂಟಿ ಎಲ್ಲರೂ ಒಂದೇ ಕಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಹಿರಿಯರೆಲ್ಲ ಸೇರಿಕೊಂಡು ಅದು ಇದು ಹಳೆ ಕಾಲದ್ದೆಲ್ಲ ಮಾತಾಡ್ತಾ ಇದ್ದಾರೆ ಇಲ್ಲಿ.
ಸವಿನಯ ಪ್ರಾರ್ಥನೆ. ಮಾರಮ್ಮ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಯುಕ್ತ ಇಂದು ಸಂಜೆ ಅನ್ನಸಂತರ್ಪಣಾ ಕಾರ್ಯಕ್ರಮ ಇರುವುದರಿಂದ ಎಸ್ ಮನೆಯಲ್ಲಿ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸವಿನಯ ಪ್ರಾರ್ಥನೆ. ಈ ದಿನದ ಸೇವಾಕರ್ತರು ಪಿ ಟಿ ಪುಟ್ಟೇಗೌಡರು ಕುಟುಂಬ ವರ್ಗದವರು.
ಯೂಟ್ಯೂಬ್ ಅಲ್ಲಿ ಎಲ್ಲ ಓಡಾಡ್ತದಲ್ಲಪ್ಪ ಇವಾಗ ವಾಯ್ಸು.
ಇದು ಅಂಕಲ್ಗೆ ಕಳ್ಸ್ಬಿಟ್ರೆ ತೀಟೆ ಪಡ ಪುಟ್ಟೇಗೌಡ ಕುಟುಂಬ ಕುಟುಂಬದವರು.
ಯಾ ಕೇಳಿಸ್ತಿದ್ಯಾ ವಾಯ್ಸು? ತೀಟೆ ಪುಟ್ಟಯ್ಯನವರ ವಂಶಸ್ಥರು ಅಂತ ಬರ್ತಿದೆ.
ಇವಳೆ
ಸೊ ಕುಟುಂಬದವರು ಅಂತ ನಗು ಬರ್ತಿದೆ. ನಮ್ಮ ಫ್ಯಾಮಿಲಿದ ಹಳೆ ನೇಮ್ ಅಂತ ಇದು. ಇವಾಗ ನಾವು ಮೈಸೂರು ಪ್ಯಾಕ್ ಎಲ್ಲ ಪ್ಯಾಕ್ ಮಾಡಕ್ಕೆ ಅಂತ ಬಂದಿದ್ದೀವಿ, ತೋರಿಸ್ತೀನಿ ನಿಮ್ಗೆ ರೀ. ಸೊ ಇಲ್ಲಿ ನೋಡಿ, ಮೈಸೂರು ಪಾಕ್ ಇಲ್ಲಿ ಎರಡು ಸಾವಿರದ ನೂರು ಮೈಸೂರು ಪಾಕ್ ಇದೆ.
ಇದೊಂದು ಕಲರ್, ಇದೊಂದು ಕಲರ್, ಅದೊಂದು ಕಲರ್ ಆಗದಲ್ಲ ಯಾಕೆ?
ತ್ರಿಬಲ್ ಕಲರ್ ಮಾಡ್ಬಿಟ್ಟವ್ರೆ. ಇದು ಚಾಕ್ಲೇಟ್ ಕಲರ್, ಇದು ವೈಟು, ಅದು ಸಖತ್ ವೈಟು, ಈ ಥರ ಮಾಡಿದ್ದಾರೆ ಮೂರು ಕಲರ್ ಥರ. ಸೊ ಇವತ್ತು ಅದೇ ಪೂಜೆ ಇದೆಯಲ್ಲ, ಸೊ ಅದಕ್ಕೆ ಇಲ್ಲಿ ಎರಡು ಸಾವಿರ ಸ್ವೀಟ್ ಇವೆ. ಸೊ ಇವಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ. ನಾನು ನಮ್ಮ ಅಕ್ಕ ಎಲ್ಲ ಸೇರಿ ಪ್ಯಾಕ್ ಪ್ಯಾಕ್ ಮಾಡ್ತಾಯಿದ್ದೀವಿ.
ಎಲ್ಲ
ನಮ್ಮೂರಲ್ಲಿ ನಂದಿ ಬಸವೇಶ್ವರ ಮತ್ತು ಮಾರಮ್ಮ ದೇವಿ ದೇವಸ್ಥಾನ ಅಕ್ಕಪಕ್ಕನೇ ಇರೋದು. ಸೊ ಬೆಳಗ್ಗೆ ಎಲ್ಲ ಮಾರಮ್ಮ ದೇವಿಗೆ ಅಲಂಕಾರ ಮಾಡಿಸಿ ಪೂಜೆ ಮಾಡಿಸಿದ್ವಿ. ಇದು ನಂದಿ ಬಸವೇಶ್ವರ ದೇವಸ್ಥಾನ ಪೂಜಾರಿ ಇರಲಿಲ್ಲ, ಹಾಗಾಗಿ ಸಂಜೆ ಪೂಜೆ ಮಾಡ್ತೀನಿ ಅಂತ ಹೇಳಿದರು. ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಸೊ ಇವಾಗ ಎಲ್ಲರೂ ಪೂಜೆಗೆ ಬಂದ್ವಿ. ಮತ್ತು ಜೊತೆಗೆ ಊರಿನ ಜನಕ್ಕೆ, ಅಕ್ಕಪಕ್ಕ ಊರಿನ ಜನಕ್ಕೆ ಎಲ್ಲರಿಗೂ ಮೈಕಲ್ಲಿ ಅನೌನ್ಸ್ ಮಾಡಿಸಿದ್ವಿ. ನೋಡ್ಬೋದು, ಆವಾಗಲೇ ಕೇಳಿಸ್ಕೊಂಡ್ರಲ್ಲ ಆಟೋದಲ್ಲಿ ಅನೌನ್ಸ್ ಆಗ್ತಿರೋದು. ಸೊ ಊಟ ಮಾಡಿಸಿದ್ವಿ. ಏನೇನಪ್ಪ ಅಂದರೆ ಸಿಂಪಲಾಗಿ ಮಾಡಿಸಿದ್ವಿ. ಬಿಸಿಬೇಳೆಬಾತು, ಮೈಸೂರು ಪಾಕು, ಜೊತೆಗೆ ಅನ್ನ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಇಷ್ಟು ಮಾಡಿಸಿದ್ವಿ. ಪ್ರತಿದಿನ ಕೂಡ ನಮ್ಮೂರಲ್ಲಿ ಅನ್ನ ಸಂತರ್ಪಣೆ ನಡೀತಾನೇ ಇದೆ. ತುಂಬ ಜನ ಮಾಡಿಸ್ತಾ ಇದ್ದಾರೆ. ಅಂದರೆ ಒಬ್ಬರು ಕೈಲಾದರೆ ಒಬ್ಬರು ಮಾಡಿಸ್ತಾರೆ, ಇಲ್ಲಾಂದರೆ ಕುಟುಂಬಗಳು ಸೇರಿಕೊಂಡು ಅವ್ರವ್ರ ಇಚ್ಛೆಗೆ ಬಿಟ್ಟಿದ್ದು ಹೆಂಗೆ ಬೇಕು ಹಂಗೆ ಮಾಡಿಸ್ತಾರೆ. ಚೆನ್ನಾಗೇ ಇದೆ. ಆ್ಯಂಡ್ ಊಟನೂ ಅಷ್ಟೇ ವೆರೈಟಿ ಊಟನೂ ಮಾಡಿಸ್ತಾರೆ, ಸಿಂಪಲ್ ಊಟನೂ ಮಾಡಿಸ್ತಾರೆ. ನಾವು ಡೈಲಿ ಏನು ಒಂದೇ ಥರ ಡೈಲಿ ಇದ್ಕಿದ ಬೇಳೆ ಸಾರು, ಮುದ್ದೆ ಈ ಥರದ್ದೇ ಮಾಡಿಸ್ತಾಯಿದ್ರು. ಹಾಗಾಗಿ ನಾವು ಬಿಸಿಬೇಳೆಬಾತ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸಿದ್ವಿ. ನೋಡ್ಬೋದು ಜನ ತುಂಬಾ ಜನ ಬರ್ತಾರೆ. ಇಲ್ಲ ಅಂದರೆ ಎರಡು ಸಾವಿರ, ಎರಡೂವರೆ ಸಾವಿರ ಜನವರೆಗೂ ಬರ್ತಾರೆ ಡೈಲಿ. ಸೊ ಇವತ್ತು ಕೂಡ ಎರಡು ಎರಡೂವರೆ ಸಾವಿರ ಜನ ಬಂದರು, ಊಟ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿತ್ತು ಇವತ್ತಿನ ಡೇ. ಆಲ್ರೆಡಿ ಟೈಮ್ ಬಂದು ಒಂಬತ್ತು, ಒಂಬತ್ತುವರೆ ಆಗಿತ್ತು. ಸೊ ಲಾಸ್ಟ್ ಪಂಕ್ತಿ ಇದು. ಸೊ ನಾವೆಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಹೀಗಿತ್ತು ಫೈನಲಿ ಇವತ್ತಿನ ದಿನ. ಇನ್ನು ಎಷ್ಟು ದಿನಕ್ಕೆ ಮಾಡ್ತಾರೋ ಏನೋ ಈ ಥರ ಸೇವೆಗಳೆಲ್ಲನೂ ನಮ್ಮೂರಲ್ಲಿ. ಬೇರೆ ಊರಲ್ಲಿ ಮಾಡೋದು ಎಲ್ಲ ಕಾಮನು, ಬಟ್ ನಮ್ಮೂರಲ್ಲಿ ನಾವು ಮಾಡಿದ್ದೀವಿ ಅನ್ನೋದೊಂದು ಹೆಸ್ರು ಇರುತ್ತೆ. ಸೊ ಆ್ಯಂಡ್ ನಾಲ್ಕು ಜನಕ್ಕೆ ಅನ್ನ ಹಾಕಿದ್ವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನು ಇರುತ್ತೆ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊತೀನಿ.
ಏನ್ ಮಾಡ್ತಾ ಇದ್ದೀರಿ?
ಕಾಯಿಸ್ತಾ.
ಬಿಸಿನೀರಾ? ಏನ್ ಕ್ರಪ್ಪ ಎಲ್ಲ ಆದ್ಮೇಲೆ ಹೇಳುದಿವಿ.
ವಿಡಿಯೋ ತೆಗಿತಾ.
ಎಲ್ಲ ಚಳಿಗೆ ಬಿಸಿ ಕಾಯಿಸ್ಕೊತಾ ಇದೀವಿ.
Yes, welcome back my channel.